ಆಲ್ರೆಡಿ ಹಗಲ್ ದರೋಡೆ ಮಾಡ್ತಾ ಇದಾರೆ ಆಟೋ ಅಲ್ಲಿ. 100 ರೂಪಾಯಿ ಇರೋ ಕಡೆ 200 ರೂಪಾಯಿ, 300 ರೂಪಾಯಿ, 500 ರೂಪಾಯಿ ಹೇಳೋರಿಲ್ಲ, ಕೇಳೋರಿಲ್ಲ. ಅದು ಏನ್ ಮಾಡೋದು? ಇವಾಗ ಮಿನಿಮಮ್ 30 ರೂಪಾಯಿ ಅಂತಿದ್ರೆ ಒಂದ್ ಕಡೆಗೆ ಹೋಗ್ಬೇಕಂದ್ರೆ 80 ರೂಪಾಯಿ ಅಂದ್ರೆ ಒಂದ್ 10 ರೂಪಾಯಿ ಹೆಚ್ಚು ಕಮ್ಮಿ ತಗೋಬೇಕು. ನಾನು ಎತ್ಕೊಂಡೋಗಿ 200, 300 ಹಂಗ್ ತಗೊಂಬಿಟ್ರೆ ಬಡಬಗ್ರೆಲ್ಲ ಎಲ್ಲಿ ಹೋಗ್ತಾರೆ? ಎಲ್ಲ ದುಡ್ಡಿರೋರೇ ಇರ್ತಾರ. ಬೆಂಗಳೂರಲ್ಲಿ 90% ಎಲ್ಲ ವರ್ಕ್ ಮಾಡೋರೇ ಇರ್ತಾರೆ. ಏನೋ ಒಬ್ರ ಹತ್ರ ಇದೆ ಅಂತಂದ್ರೆ ಎಲ್ರ ಹತ್ರನೂ ಇರುತ್ತಾ? ಅದು ಅವ್ರು ತಿಳ್ಕೊಂಡು ಅರ್ಥ ಮಾಡ್ಕೋಬೇಕು.
ಆಟೋದವ್ರು ಹೇಳ್ತಿದ್ದಾರೆ ಗ್ಯಾಸ್ ಪ್ರೈಸ್ ಎಲ್ಲ ಜಾಸ್ತಿ ಆಗಿದೆ, ಹಾಗಾಗಿ ನಾವು ಕೂಡ ಜಾಸ್ತಿ ಮಾಡ್ತಾ ಇದೀವಿ ಅಂತ ಆಟೋ ಡ್ರೈವರ್ ಹೇಳೋದು.
ಒಂದ್ ರೂಪಾಯಿ ಜಾಸ್ತಿ ತಗೋಬಹುದು. ಗ್ಯಾಸ್ 10 ರೂಪಾಯಿ ಜಾಸ್ತಿ, 1 ರೂಪಾಯಿ ತಗೊಂಡ್ರೆ 10 ಕಸ್ಟಮರ್ ಅಲ್ಲಿ ಬಂದ್ಬಿಡ್ತಲ್ವಾ? ಅದನ್ನ 100ಗಳು 200ಗಳು ಇದ್ ಮಾಡ್ರೆ ಅದನ್ನ that is not good. ಒಂದ್ ಸಾರ್ವಜನಿಕರಿಗೆ ಅದು ತಪ್ಪಾಗುತ್ತೆ ಅಂತ ನನ್ನ ಒಂದು ಅಭಿಪ್ರಾಯ.
ಆಟೋದಲ್ಲೆಲ್ಲ ಓಡಾಡ್ತೀರಾ ಸರ್ ನೀವು?
ಜಾಸ್ತಿ ಜಾಸ್ತಿ ಓಡಾಡ್ತೀವಿ.
ಓಕೆ, ಮೀಟರ್ ಹಾಕ್ತಾರಾ?
ಕೆಲವು ಕಡೆ ಪರ್ಫೆಕ್ಟ್ 100ರಲ್ಲಿ ಒಂದ್ 5 ಜನ ಮೀಟರ್ ಹಾಕ್ತಾರೆ, ಇನ್ನ ಕೆಲವರು ಮೀಟರ್ ಹಾಕಲ್ಲ. ಹೇಳ್ದಷ್ಟು ಅವ್ರು ಹೇಳ. ಇವತ್ ಬೆಳಗ್ಗೆನೂ ಅಷ್ಟೇ, ಮೇಕ್ರಿ ಸರ್ಕಲ್ ಇಂದ ಒರೈನ್ ಮಾಲ್ ಕೇಳಿದಕ್ಕೆ 150 ರುಪೀಸ್ ಹೇಳಿದ್ರು. ಮೀಟರ್ ಹಾಕಿ ಅಂದ್ರೆ ಸರ್ ಮೀಟರ್ ಹಾಕಲ್ಲ ಅಂತಂದ್ರು. ಆಮೇಲೆ ಇನ್ನೊಬ್ಬರನ್ನ ಕೇಳಿದಕ್ಕೆ ಮಿನಿಮಮ್ 80 ರೂಪಾಯಿ ಅಂದ್ರೆ 80 ರೂಪಾಯಿ ತಗೊಂಡ್ರು. ಕೆಲವರು ಒಂದ್ 10 ಜನ ಮಾತ್ರ ಪ್ರಾಂಪ್ಟ್ ಆಗಿ 990 ಮೆಂಬರ್ಸು ಜಾಸ್ತಿನೇ ತಗೋತಾರೆ. ಪಾಪ ಅವ್ರು ಬೇರೆಯವರೆಲ್ಲ ಎಲ್ಲಿ ಬದುಕ್ತಾರೆ? ಕೂಲಿ ನಾಲಿ ಮಾಡೋರೆಲ್ಲ ಎಲ್ಲಿ ಬದುಕ್ತಾರೆ ಇಲ್ಲಿ?